ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ರಜೆ ಇದೆ. ಸೊ ನಾನು ನನ್ನ ಮಗ ಹೊರಗಡೆ ಹೋಗಿ ಬರೋಣ ಅಂತ. ಹೊರಗಡೆ ಹೋಗೋದಕ್ಕೆ ಸುಮಾರು ಕಾರಣ ಇದೆ. ಒಂದು, ಇವನಿಗೆ ಒಬ್ಬನೇ ಇದ್ದಾನೆ, ಆಟ ಆಡ್ಸ್ಕೊಂಬರೋಣ ಅಂತ. ಇನ್ನೊಂದು, ಇವನ ನೋಡ್ಕೊಳ್ತಾ ಇರೋ ಆಂಟಿ ಈ ಮಂತ್ ಬಿಡ್ತಾ ಇದ್ದಾರೆ. ಇವನಿಗೆ ಒಂದೊಳ್ಳೆ ಡೇ ಕೇರ್ ಹುಡುಕ್ಬೇಕು. ಮೊದಲು ಡೇ ಕೇರಲ್ಲಿ ಇದ್ದ, ಆಂಟಿ ಬಂದಮೇಲೆ ಆಂಟಿ ಮನೇಲೇ ನೋಡ್ಕೋತಾ ಇದ್ರು. ಈಗ ಮತ್ತೆ ಡೇ ಕೇರ್ ಹುಡುಕ್ಬೇಕು. ನೋಡೋಣ, ಒಂದು 3-4 ಡೇ ಕೇರ್ಗಳನ್ನು ನೋಡ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಅವ್ರು ಈ ಮಂತ್ ಫುಲ್ ಮಾಡ್ತಾರೆ. ಅಷ್ಟರೊಳಗೆ ಇವನು ಸ್ಕೂಲ್ ವ್ಯಾನ್ ಡ್ರಾಪ್ ಮಾಡೋ ಥರ ಅದೇ ಲೈನಲ್ಲಿ ಎಲ್ಲಾದರೂ ಡೇ ಕೇರ್ ನೋಡಬೇಕು. ಸೊ ವರ್ಕ್ ಮಾಡೋ ಬೆಂಗಳೂರಲ್ಲಿ ಯಾರ್ಯಾರು ವರ್ಕ್ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಅರ್ಥ ಆಗತ್ತೆ. ಮಕ್ಕಳು ಇಬ್ಬರನ್ನ ಇಟ್ಕೊಂಡು ಅವಳಿಗೂ ಹಾಗೆ ಆಯಿತು, ಇವನಿಗೂ ಈಗ ಹಾಗೆ ಆಗ್ತಾಯಿದೆ. ಒಂದಷ್ಟು ದಿನಕ್ಕೆ ಒಬ್ಬರು ಸಿಗ್ತಾರೆ, ಮತ್ತೆ ಬಿಡ್ತಾರೆ, ಮತ್ತೆ ಹುಡುಕಬೇಕು, ಮತ್ತೆ ಎಲ್ಲಿ ಬಿಡೋದಪ್ಪ ಅನ್ನೋ ಚಿಂತೆ. ಈಗ ಮತ್ತೆ ಅದೇ ಶುರುವಾಗಿದೆ. ನೋಡೋಣ, ಸ್ವಲ್ಪ ದೊಡ್ಡಾಗಿದ್ದಾನೆ, ಮಕ್ಕಳ ಜೊತೆ ಆಟ ಆಡ್ಕೊಂಡು ಇರ್ತಾನೆ, ಮನೇಲಿದ್ದರೆ ಒಬ್ಬನೇ ಇರಬೇಕು. ಇದೆಲ್ಲ ಯೋಚನೆ ಮಾಡಿ ಸ್ವಲ್ಪ ಮಕ್ಕಳು ಇರೋವಂಥ ಪ್ಲೇಸ್ ನೋಡಿಬಿಟ್ಟು, ಸ್ಕೂಲ್ ಇರುವಾಗ 4ರಿಂದ 6ವರೆಗೆ ಡೇ ಕೇರಲ್ಲಿದ್ದರೆ ಸಾಕು. ರಜೆ ಇರುವಾಗಲೇ, ಸ್ಕೂಲ್ಗಳಿಗೆ ರಜೆ ಜಾಸ್ತಿ ಇರುತ್ತೆ, ರಜೆ ಇರುವಾಗ ಸ್ವಲ್ಪ ಜಾಸ್ತಿ ಟೈಮೇ ಇರಬೇಕು. ನೋಡೋಣ, ಎಲ್ಲ ನೋಡ್ಕೊಂಡು ಬರೋಣ ಅಂತ. ಅದೆಲ್ಲ ವಿಷಯಗಳನ್ನು ನಿಮ್ಮ ಹತ್ರನೂ ಶೇರ್ ಮಾಡ್ತಾ ಹೋಗ್ತೀನಿ. ನೋಡೋಣ ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ. ಬನ್ನಿ. ಈಗ ನಮ್ಮ ಸವಾರಿ ಹೊರಡ್ತಾ ಇದೆ.
ಅದೇ
ಆಟ ಆಡ ತಿರುಗು, ಈ ಕಡೆ ತಿರುಗು.
ತಗೋ.
ಬಾಯ್ ಬಾಯ್ ಹೊರಡೋಣ.
ಬಾಯ್.
ನನ್ನ ಪ್ರಕಾರ ಮಕ್ಕಳು ಒಟ್ಟೊಟ್ಟಿಗೆ ಎರಡು ಆಗಿಬಿಡಬೇಕು. ಅವರೇ ಒಬ್ರಿಗೊಬ್ರು ಆಟ ಆಡಿಕೊಂಡು ಜಗಳ ಆಡ್ಕೊಂಡಿರ್ತಾರೆ. ಬಟ್ ನಮ್ಮ ಮನೇಲಿ ಏನಾಗಿದೆ, ಮಗಳು ದೊಡ್ಡವಳು, ಮಗ 14 ವರ್ಷದ ನಂತರ ಹುಟ್ಟದವನು. ಹಾಗಾಗಿ ಅವನೊಬ್ಬನೇ ಆಗಿಬಿಡ್ತಾನೆ ಒಂದೊಂದು ಸಲ. ಅದಕ್ಕೆ ರಜೆ ಇದ್ದಾಗ ಆದಷ್ಟು ನಾವು 3 ಜನ ಅವನ ಜೊತೆನೇ ಇರ್ತೀವಿ. ಇವತ್ತು ಹಾಗೆ ಅವನಿಗೆ ಈ ಥರ ಆಟ ಎಲ್ಲ ತುಂಬ ಇಷ್ಟ ಆಗತ್ತೆ. ಯಾವಾಗಲಾದ್ರು ಸ್ವಲ್ಪ ಟೈಮ್ ಇದ್ದಾಗಲೂ ಹೋಗೋಣ ಹೋಗೋಣ ಅಂತಿರ್ತಾನೆ. ಇವತ್ತು ನನಗೆ ರಜೆ ಕೊಟ್ಟಿದ್ರಲ್ವ, ಅವನ ಜೊತೆನೇ ಫುಲ್ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೊರಟೆ. ಈ ಆಟಗಳನ್ನೆಲ್ಲ ತುಂಬ ಖುಷಿಯಿಂದ ಆಡ್ತಾನೆ, ಹಾಗಾಗಿ ಕರ್ಕೊಂಡು ಹೋಗಿದ್ದೆ.
ಅವನ ಜೊತೆನೇ ಇವತ್ತು ಫುಲ್ಲು ಆಟ ಆಡಿಸ್ಕೊಂಡು, ಇಲ್ಲೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಆಟ ಆಡಿಸ್ಕೊಂಡು ಮಕ್ಕಳು ಕಮ್ಮಿ ಇದ್ದರು. ನಾವು ಸ್ವಲ್ಪ ಎಲ್ಲ ಕೆಲಸನ ಮುಗಿಸ್ಕೊಂಡು ಒಂದು 11 ಗಂಟೆ ಅಷ್ಟೊತ್ತಿಗೆ ಹೋದ್ವಿ. ಮಕ್ಕಳು ತುಂಬ ಕಮ್ಮಿ ಇದ್ದರು. ಹಾಗಾಗಿ ಎಲ್ಲ ಕಡೆ ಆರಾಮಾಗಿ ಆಟ ಆಡಿಕೊಂಡು ಖುಷಿಯಾಗಿದ್ದ. ಈ ಆಟನೆಲ್ಲ ಮುಗಿಸ್ಕೊಂಡು ಅವನು ಆಡ್ತಾಯಿದ್ದ. ನಾನು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಹೊತ್ತು ನಾನು ಕೂತ್ಕೊಂಡಿದ್ದೆ. ಅವನೆಲ್ಲ ಕಡೆಯೂ ಹೋಗ್ಕೊಂಡು ಆಡ್ತಾಯಿದ್ದ. ಮನೆ ಹತ್ರನೇ ಇದೆ ಸ್ವಲ್ಪ, ಅವಾಗವಾಗ ಕರ್ಕೊಂಡು ಹೋಗ್ತಾ ಇರ್ತೀವಿ ಟೈಮ್ ಇದ್ದಾಗ. ಇಲ್ಲೆಲ್ಲ ಹೋಗ್ಕೊಂಡು ಆಡ್ತಾ ಇರ್ತಾನೆ ನೋಡಿ. ಎಲ್ಲ ಕಡೆನೂ ಓಡಾಡಿಕೊಂಡು ಎಲ್ಲೂ ಒಂದು ಚೂರು ವೇಸ್ಟ್ ಮಾಡ್ತಾ ಇಲ್ಲ, ಹಾಗೆ ಆಡಿಕೊಂಡು ಓಡಾಡ್ಕೊಂಡು ಆಡ್ತಾ ಇದ್ದಾನೆ. ನಾನಿಲ್ಲಿ ಎಲ್ಲಿ ಬರ್ತಾನೆ ಅಂತ ಹುಡುಕ್ತಾ ಇದ್ದೀನಿ, ನನಗೆ ಎಲ್ಲಿ ಇದ್ದಾನೆ ಅಂತ ಗೊತ್ತೇ ಆಗಲಿಲ್ಲ ವೀಡಿಯೋ ಮಾಡುವಾಗ. ನಾನೊಂದು ಕಡೆ ವೀಡಿಯೋ ಮಾಡ್ತಾ ಇದ್ದೀನಿ, ಅವನೊಂದು ಕಡೆಯಿಂದ ಬಂದ. ಖುಷಿಯಾಗಿ ಆಡ್ತಾ ಇದ್ದಾನೆ ನೋಡಿ.
ಐಸ್ ಕ್ರೀಮ್ ತಿನ್ನೋಕ್ಕೆ ಬಂದಿದ್ದೀವಿ.
ಇನ್ನು ಅಲ್ಲಿಂದ ಸೀದಾ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿಬಿಟ್ಟು ಪೋಲಾರ್ ಬೇರ್ ಬಂದ್ವಿ. ಅಲ್ಲಿ ಐಸ್ ಕ್ರೀಮ್ ಸೆಲೆಕ್ಟ್ ಮಾಡೋದೇ ನಾವು ತುಂಬ ಟೈಮ್ ತೊಗೊಂಡ್ವಿ. ಇಬ್ಬರಿಗೂ ಐಸ್ ಕ್ರೀಮ್ ತಿಂದ ತಕ್ಷಣ ಬೇಗ ಹುಷಾರು ತಪ್ತೀವಿ. ಏನು ತಿನ್ನೋದು ಅಂತ ಹೇಳ್ಕೊಂಡು ಡಿಸ್ಕಷನ್ ಮಾಡಿ ಅವನೇನೋ ಒಂದು ಹೇಳ್ತಾ ಇದ್ದ, ನಾನೇನೋ ಒಂದು ಚೂಸ್ ಮಾಡ್ತಾ ಇದ್ದೆ. ಇಬ್ಬರು ಸೇರಿ ಡಿಸೈಡ್ ಮಾಡಿಕೊಂಡು ಅವನ ಹತ್ರನೂ ಕೇಳಿಬಿಟ್ಟು ಐಸ್ ಕ್ರೀಮನ್ನು ಸೆಲೆಕ್ಟ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಆ ಗ್ಯಾಪಲ್ಲಿ ಏನಾಯಿತು, ನಂದು ಸೆಲ್ಫಿ ಸ್ಟಿಕ್ಕು ಮುರಿದೋಗ್ಬಿಡ್ತು. ಅವನು ಅವನ ಹೈಟಿಗೆ ಸರಿಯಾಗಿ ಪಾಪ ವೀಡಿಯೋ ಮಾಡ್ತಾ ಇದ್ದಾನೆ, ಅದನ್ನೇ ಇಲ್ಲಿ ಹಾಕಿದ್ದೀನಿ. ಕೊನೆಗೆ ಡಿಸೈಡ್ ಮಾಡಿ ಐಸ್ ಕ್ರೀಮನ್ನ ಆರ್ಡ್ರ್ ಕೊಟ್ಬಿಟ್ಟು ಕೂತ್ಕೊಂಡು ಇಬ್ಬರು ತಿಂದುಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಸ್ಪೆಂಡ್ ಮಾಡಿಬಿಟ್ಟು.
ಇವಾಗ ನಾವೆಲ್ಲ ಹೊರಟಿದ್ದೀವಿ ಮೌರ್ಯ?
ಕಾಂತಾರ ಪ್ರೀಕ್ವಲ್ಗೆ
ನೋಡಕ್ಕೆ. ನೋಡಿ, ನಾನು ಹಿಂಗೆ ಹೊರಟಿದ್ದೀನಿ, ಮೌರ್ಯನ್ ತೋರಿಸ್ತೀನಿ.
ಇಲ್ಲಿ ಬ್ಲ್ಯಾಕ್ ಶರ್ಟು, ಬ್ಲೂ ಜೀನ್ಸು, ಜೀನ್ಸ್ ಅಲ್ಲ, ಶಾರ್ಟ್ಸು, ಬ್ಲ್ಯಾಕ್ ಟೊಪ್ಪಿ ಮತ್ತೆ ಗ್ರೀನ್.
ಹಾಕ್ಕೊಂಡು ಎಲ್ಲಿಗೆ ಹೊರಟಿ? ಎಲ್ಲಿಗೆ ಹೊರಟಿ?
ಕಾಂತಾರ ಮೂವಿ ನೋಡಕ್ಕೆ.
ಓಕೆ.
ಮತ್ತೆ ಗ್ರೀನ್ ಜಾಕೆಟ್.
ಹಾಗೆ ಸಂಜೆ ಎಲ್ಲರೂ ಕಾಂತಾರ ಚಾಪ್ಟರ್ 1 ನೋಡೋಕ್ಕೆ ಹೊರಟಿದ್ವಿ. ನಾವು ಸುಮಾರು 9:20 ಸಂಜೆ ಹೊರಟಿದ್ರಿಂದ ಬೆಂಗಳೂರಲ್ಲಿ ಮಳೆ ಜಾಸ್ತಿ ಇತ್ತು. ಸೊ ಅದಕ್ಕೆ ಫುಲ್ ಕವರ್ ಮಾಡಿಕೊಂಡು ಹೊರಟ್ವಿ. ಮೂವಿ ಬಗ್ಗೆ ಹೇಳೋದಾದರೆ ದೃಶ್ಯಗಳಂತೂ ತುಂಬ ಇಷ್ಟ ಆಯಿತು ನನಗೆ. ರಿಷಬ್ ಶೆಟ್ಟಿ ಆ್ಯಕ್ಟಿಂಗು ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ತನಕ ನಾನು ಮೌರ್ಯ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಆಟ ಆಡಿಕೊಂಡು ಒಂದೆರಡು ಡೇ ಕೇರ್ಗಳನ್ನು ವಿಚಾರಿಸ್ಕೊಂಡು ಬಂದಿದ್ದೀನಿ. ನೋಡೋಣ ಹೇಗೆ ಏನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಇವತ್ತಿಗೆ ಈ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.